ಹಿಡಕಲ್ ಡ್ಯಾಂನಿಂದ ನೀರು ಬಿಡುಗಡೆಗೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಬೆಳಗಾವಿ, ಬಾಗಲಕೋಟೆ ಜಿಲ್ಲೆ ರೈತರಿಂದ ಒತ್ತಾಯ ಮಾಡಲಾಗ್ತಾ ಇದೆ. ಬೆಳಗಾವಿ ಜಿಲ್ಲಾಧಿಕಾರಿ, ಪ್ರಾದೇಶಿಕ ಆಯುಕ್ತರಿಗೆ ಮನವಿ ಮಾಡಿಕೊಳ್ತಾ ಇದ್ದಾರೆ. ಘಟಪ್ರಭಾ ನದಿಯ ಎಡದಂಡೆ, ಬಲದಂಡೆ ಕಾಲುವೆಗಳು, ಘಟಪ್ರಭಾ ನದಿಗೂ ನೀರು ಬಿಡುಗಡೆಗೆ ರೈತರು ಇದೀಗ ಒತ್ತಾಯ ಮಾಡ್ತಾ ಇರೋದು. ಜಾನುವಾರುಗಳಿಗೆ, ಬೆಳೆಗಳಿಗಾಗಿ ನೀರು ಬಿಡಬೇಕು ಅನ್ನುವಂಥ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಹಿಡಕಲ್ ಡ್ಯಾಂನಿಂದ ನೀರು ಬಿಡುಗಡೆಗೆ ರೈತರು ಆಗ್ರಹಿಸ್ತಾ ಇದ್ದಾರೆ. ಯಾಕಂದ್ರೆ ನೀರಿಗಾಗಿ ಸಮಸ್ಯೆ ಎದುರಾಗಿರೋದು, ಅಭಾವ ಸೃಷ್ಟಿಯಾಗಿರೋದು, ಆ ಕಾರಣಕ್ಕಾಗಿ ಈ ಒಂದು ಮನವಿಯನ್ನ ಮಾಡಲಾಗ್ತಾ ಇದೆ. ಬೆಳಗಾವಿ, ಬಾಗಲಕೋಟೆ ಜಿಲ್ಲೆ ರೈತರಿಂದ ಒತ್ತಾಯವನ್ನ ಮಾಡಲಾಗ್ತಾ ಇದೆ. ಬೆಳಗಾವಿ ಜಿಲ್ಲಾಧಿಕಾರಿ, ಪ್ರಾದೇಶಿಕ ಆಯುಕ್ತರಿಗೆ ಈ ಒಂದು ಮನವಿಯನ್ನ ಮಾಡಲಾಗಿದೆ.
ಮತ್ತು ಅದೇ ರೀತಿಯಾಗಿ ಅಲ್ಲಿ ಘಟಪ್ರಭಾ ಎಡದಂಡೆ ಭಾಗದಾಗ ಕಾಲುವೆ ಇರ್ತಕ್ಕಂಥ ಅಧಿಕಾರಿ ಕೊಳಕರ ಅಂತೇಳಿ ಮೊನ್ನೆ ಅದೆಲ್ಲ ಟ್ರಾನ್ಸ್ಫರ್ ಕೊಡ್ಬೇಕಂತ ಡಿ ಸಿ ಅವರು ಅದನ್ನೆಲ್ಲ ಒಪ್ಕೊಂಡು ಸರ್ಕಾರಕ್ಕೂ ವರದಿ ಬರ್ದ್ರ ಇಲ್ಲಿವರೆಗೆ ಆಗಿಲ್ಲ. ಅಲ್ಲಿ ಸದ್ಯ ತಕ್ಷಣ ಕೆಲವು ರೈತರು ಆಸ್ತಿ ಅದಾವ, ಅವ ಮತ್ತ ಅವ್ರಿಗೆ ಅನಾವಶ್ಯಕ ಕಿರುಕುಳ ಕೊಡೋದು, ಕರೆಂಟ್ ಬಂದ್ ಮಾಡ್ಸ್ಯಾನ.
ಕರೆಂಟ್ ಬಂದ್ ಮಾಡ್ಸ್ಯಾರ.
ಕರೆಂಟ್ ಕರೆಂಟ್ ಬಂದ್ ಅವ್ರನ್ನ ಚಲೋ ಮಾಡ್ಬೇಕು ಈಗ.
ಉಪಯೋಗ ಉಪಯೋಗ ಮಾಡಿದ್ರಿ.
ಯಾಕಂದ್ರೆ ಬೆಳೆ ಮೇಲೆ ಕರೆಂಟ್ ಬಂದ್ ಮಾಡ್ಸೋದು, ಅವ್ನಿಗೆ ಇಲ್ಲಿ ಎಲ್ಲ ರೆಕ್ ಮಾಡಿ ಮತ್ತ್ ಈಗ ಅದ ಕೆಲಸ ಹೇಳ್ತಾನ ಅವ್ನು. ಹಾ, ಅದೆಲ್ಲ ಬದುಕೋದ ಕಠಿಣ ಆಗೈತೆ ಅವ್ರಿಗೆ. ಎಪ್ಪತ್ತು ಎಂಬತ್ತು ವರ್ಷ ಯಾವಾಗ ಭೂಮಿ ಇದ್ದಂದ್ರ ಅವರ ಕಬ್ಜಾದಾರ್ರ ಅಲ್ಲಿ. ಹಾ, ಈಗ ಬಂದ್ ಬಿಡು, ಈಗ ಬೆಳಿ ಬಿಡು, ಒಣಗಿಸು ಮಾಡಕತ್ತಂದ್ರ ನಾವ ನಾವ ಕೈಲಿ ಆಕ್ಷನ್ ತಗೊಂಡು ಆಡಳಿತಿದ್ದಾಗ ತಾವ ಆ ಕಾನೂನು.
ಇವತ್ತು ಬೆಳಗಾವಿ ಜಿಲ್ಲಾಧಿಕಾರಿಗೆ ಮತ್ತು ಪ್ರಾದೇಶಿಕ ಆಯುಕ್ತರವರಿಗೆ ಇವತ್ತು ನಾವು ಸುಮಾರು ಎಲ್ಲ ಬಾಗಲಕೋಟೆ, ಬೆಳಗಾವಿಯಿಂದ ಇವತ್ತು ನೂರಾರು ಸಂಖ್ಯೆಯಲ್ಲಿ ಎಲ್ಲ ರೈತರು ಬಂದಿದ್ದೀವಿ. ಕಾರಣ ಏನಪ್ಪ ಅಂತಂದರೆ, ಹಿಡಕಲ್ ಜಲಾಶಯದಿಂದ ಘಟಪ್ರಭಾ ಎಡದಂಡೆ ಇರ್ಬೋದು, ಬಲದಂಡೆ ಇರ್ಬೋದು, ನದಿ ಇರ್ಬೋದು ಮತ್ತು ಹುಕ್ಕೇರಿ ನಮ್ಮ ಏತ್ ನೀರಾವರಿಗೆ ಇರ್ಬೋದು, ತಕ್ಷಣ ಕುಡಿಲಿಕ್ಕೆ ಮತ್ತು ದನಕರುಗಳಿಗೆ ಕುಡಿ ಭಾಳಷ್ಟು ತೊಂದರೆ ಆಗ್ತಾ ಇದೆ. ಬೋರು ಮತ್ತು ಬಾವಿಗಳು ಸಂಪೂರ್ಣ ಇವತ್ತು ಬತ್ತಿ ಹೋಗೋದ್ರಿಂದ ಭಾಳಷ್ಟು ಸಾರ್ವಜನಿಕರಿಗೆ ಅಲ್ಲಿ ತೊಂದರೆ ಆಗತೈತಿ. ಅದಕ್ಕೆ ತಕ್ಷಣ ಜಿಲ್ಲಾಡಳಿತ ಮತ್ತು ಪ್ರಾದೇಶಿಕ ಆಯುಕ್ತರು, ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿಯವರು ತಕ್ಷಣ ಇವತ್ತು ಇನ್ನೂ ಕೂಡ ಸಾಕಷ್ಟು ನೀರಿನ ಡ್ಯಾಮ್ದೊಳಗೆ ನೀರಿನ ಅನುಕೂಲ ಐತಿ. ತಕ್ಷಣ ಇನ್ನು ನಾಲ್ಕು ದಿನದೊಳಗೆ ತಕ್ಷಣ ನೀರು ಬಿಡ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡ್ಬೇಕಂತೇಳಿ ನಾವೆಲ್ಲ ಕೂಡ ಒತ್ತಾಯ ಮಾಡೋಕ್ಕೆ ಬಂದಿದ್ದೀವಿ. ತಕ್ಷಣ ಜಿಲ್ಲಾಧಿಕಾರಿಯವರ ಇದನ್ನು ಲೇಟ್ ಮಾಡಿ, ಯಾಕಪ್ಪ ಅಂದ್ರೆ ಇನ್ನು ಇನ್ನು ಹತ್ತು ಹನ್ನೆರಡು ದಿವ್ಸನಾಗ ಮಳೆಗಾಲ ಪ್ರಾರಂಭ ಆತಪ್ಪ ಅಂತಂದ್ರೆ ನಮಗೆ ಅವಶ್ಯಕತೆ ಬರೋದಿಲ್ಲ. ಇವತ್ತು ನಮ್ದು ಎಲ್ಲ ರೀತಿಯಿಂದ ನಾಶ ಆಗತೈತಿ, ಎಲ್ಲ ರೀತಿಯಿಂದ ತೊಂದರೆ ಆಗತೈತಿ. ಅದಕ್ಕಾಗಿ ತಕ್ಷಣ ಜಿಲ್ಲಾಡಳಿತ ಇವತ್ತು ದನಕರುಗಳನ್ನ ರಕ್ಷಣೆ ಮಾಡಬೇಕು, ಕುಡ್ಲಿಕ್ಕೆ ನೀರು ಬಿಡಲೇಬೇಕಂತೇಳಿ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ.
ಈಗ ಸದ್ಯ ಒಂದು ನಾಲ್ಕೈದು ದಿವ್ಸನಾಗ ಒಟ್ಟು ಐದನೇ ತಾರೀಕು ಒಳಗೆ ನಮಗೆ ನೀರು ಬಿಟ್ಟರೆ ಅನುಕೂಲ ಆಕೈತಿ. ನಾಳೆ ಮಳೆಗಾಲ ಇನ್ನೊಂದು ಹತ್ತು ಹನ್ನೆರಡು ದಿವ್ಸ ಮಳೆಗಾಲ ಚಾಲು ಆತಂದ್ರೆ ಆಗಿಬಿಟ್ಟು ಏನು ಉಪಯೋಗ ಆಗಂಗಿಲ್ಲ. ಈಗೆಲ್ಲ ಒಣಗಿ ಅದು ಒಂದು ತಿಂಗ್ಳು ಆತು ಈಗ ನೀರು ಬಿಟ್ಟ. ಈಗ ಸದ್ಯ ಒಂದು ಐದು ಐದನೇ ತಾರೀಕು ಒಳಗೆ ನೀರು ಬಿಡಬೇಕು. ನೀರು ಒಂದು ವೇಳೆ ನೀರು ಬಿಡೋದಕ್ಕೆ ಇಲ್ಲೇ ನಾವು ಪೂರಾ ಸತ್ಯಾಗ್ರಹ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ. ಘಟಪ್ರಭಾ ಎಡದಂಡಿ, ಬಲದಂಡಿ ಮತ್ತು ಕಬ್ಬೂರ್ ಕಾವಲಿ, ಕೊಟಬಾಗಿ ಆತ್ ನೀರಾವರಿ ಇವನ್ನೆಲ್ಲ ಬಿಡಬೇಕು. ಮತ್ತು ಹೊಳಿಗೂ ಒಂದು.